ಸಾಹೇಬ್ರು ಇವತ್ತು ಕನಕಪುರನ, ಕರ್ನಾಟಕದಲ್ಲಿ ಕನಕಪುರ ಅಂದ್ರೆ ಜ್ಞಾಪಕ ಬರೋದೇ ಡಿ ಕೆ ಶಿವಕುಮಾರ್ ಹೆಸರು, ಡಿ ಕೆ ಸುರೇಶ್ ಅಣ್ಣ ಹೆಸರು. ಇವತ್ತೊಬ್ಬ ನಾರ್ಮಲ್ ಬ್ಯಾಕ್ ಗ್ರೌಂಡ್ ಇಂದ ಬಂದು ಈ ಸ್ಟೇಟ್ ನ ರೂಲ್ ಮಾಡ್ಬೋದು ಅಂತ ತೋರಿಸ್ತಾ ಇದ್ದು ಡಿ ಕೆ ಸಾಹೇಬ್ರು. ಡಿ ಕೆ ಸಾಹೇಬ್ರು ನಿಮ್ ಚಪ್ಪಾಳೆ ಮುಖಾಂತರ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಏ ಬ್ಯಾಕ್ ಗ್ರೌಂಡ್ ಇಲ್ಲ ಅಂದ್ರೆ ಪಂಚಾಯತಿ ಎಲೆಕ್ಷನ್ ಗೆಲ್ಲಕ್ಕಾಗಲ್ಲ. ಅಂತದ್ರಲ್ಲಿ ಗುಂಡಿಗೆ ಅನ್ನೋ ಗ್ರೌಂಡ್ ಅಲ್ಲಿ ಎಂಟು ಸಲ ಎಲೆಕ್ಷನ್, ಇವತ್ತು ಕರ್ನಾಟಕದ ಡಿ ಸಿ ಎಂ ಮತ್ತಷ್ಟು ಎತ್ತರಕ್ಕೆ ಬೆಳೀತಾರೆ ಅಂತ ನನಗೆ ನಂಬಿಕೆ ಇದೆ, ಬೆಳಿಬೇಕು ಕೂಡ. ನಾನೆಲ್ಲ ಕನಕಪುರ ಜನತೆಗೆ, ಎಲ್ಲ ಪೋಷಕರು ರಿಕ್ವೆಸ್ಟ್ ಮಾಡ್ತೀನಿ, ಎಲ್ಲ ಹುಡುಗರು, ಬಹಳಷ್ಟು ಜನ youngsters, youths are not useless but are used less ಅಂತ. ಏನ್ ವಯಸ್ಸಿಗೆ ಬಂದಿದ ತಕ್ಷಣ, ಒಂದ್ ಟೆಂತ್ ಲೆವೆಂತ್ ಟ್ವೆಲ್ತ್ ಬಂದಿದ ತಕ್ಷಣ ನಿಮ್ ಹಿಡಿಯಕ್ಕೆ ಆಗಲ್ಲ ಗುರು. ಪ್ರೀತಿ ಅಂದ್ರೆ ಏನು? ಬೈಕಿನ ಹಿಂದೆ ಖಾಲಿ ಇರೋ ಸೀಟ, ಕಾಡುವ ಒಂಟಿತನಕ್ಕೆ ಉತ್ತರವ, ಮನೆಯಲ್ಲಿ ಸಿಗದನ್ನ ಮತ್ತೆಲ್ಲ ಹುಡುಕುವ ಪ್ರಯತ್ನವ? ಪ್ರೀತಿ ಅಂದ್ರೆ ಪದೇ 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 ಪ್ರೀತಿಸ್ಬೇಕು. ಸಾಧ್ಯ ಆದ್ರೆ ಒಬ್ಬರನ್ನೇ ಪ್ರೀತಿಸ್ಬೇಕು. ಆ ಮೊದಲ ಪ್ರೀತಿ ನಿಮ್ ತಾಯಿನೇ ಆಗಿರ್ಬೇಕು ಅಂತ ನನ್ನ ವಾದ. ಏನು ಬೆಳೆದ್ ನಿಂತಿರೋ ಹುಡುಗರು ಒಂದ್ ಹದಿನೆಂಟು ಇಪ್ಪತ್ತು ವರ್ಷ ಬಂದ್ರೆ ಏನ್ ನಮ್ಮ ಅಪ್ಪ ಅಮ್ಮಗೆ ಏನು ಗೊತ್ತಿಲ್ಲ ಅಂತಾರೆ. ಬೆಳೆದ್ ನಿಂತಿರೋ ಹುಡುಗಿರು, ನಾನೆಲ್ಲ ಹುಡುಗಿರಿಗೆ ಹೇಳಕ್ ಇಷ್ಟಪಡೋದು, ನಿಮ್ ತಂದೆ ತಾಯಿ ಋಣ ತೀರ್ಸೋದು ಅಂದ್ರೆ ಅವ್ರು ಹೇಳಿ ಸ್ಕೂಲ್ ಸೇರ್ಕೊಂಡ್ರಿ, ಅವ್ರು ಹೇಳಿದ ಕಾಲೇಜ್ ಸೇರ್ಕೊಂಡ್ರಿ, ಸಾಧ್ಯ ಇದ್ರೆ ಚೌಲ್ಟ್ರಿ ಬುಕ್ ಮಾಡೋ ಆಪ್ಷನ್ ಅವ್ರಿಗೆ ಬಿಟ್ಬಿಡ್ರಪ್ಪ, ನಿಮ್ ಲೈಫ್ ಚೆನ್ನಾಗಿರುತ್ತೆ. ಬಹಳಷ್ಟು ಜನ ತಂದೆ ತಾಯಿ ಚೌಲ್ಟ್ರಿ ಬುಕ್ ಮಾಡೋ ಆಪ್ಷನ್ನೇ ಕೊಡಲ್ಲ. ಏನ್ ಮಾಡೋದು? ಬಹಳಷ್ಟು ಜನ ಗೊತ್ತಿರ್ಲಿ, ನಾನೆಲ್ರಿಗೂ ರಿಕ್ವೆಸ್ಟ್ ಮಾಡ್ತೀನಿ, ಪ್ಲೀಸ್ ಒಂದಷ್ಟು ದಿನ ಶ್ರದ್ಧೆಯಿಂದ ಓದಿ, ಏಕಾಗ್ರತೆಯಿಂದ ಓದಿ. ಏಕಾಗ್ರತೆ ಯಾವತ್ತೂ ಲಾಂಗ್ ಡ್ರೈವ್ ಹೋಗ್ಬಾರ್ದು, ಯಾವತ್ತೂ ಡೆಡಿಕೇಶನ್ ನಿಮ್ಮಿಂದ ದೂರ ಸರಿಬಾರ್ದು. ಕುಂತ್ರು ನಿಂತ್ರು ನಿಂದೆ ಧ್ಯಾನ, ಜೀವಕ್ಕಿಲ್ಲ ಸಮಾಧಾನ. If you want to live greatly, you should risk greatly. ಯದ್ ಭಾವಂ ತದ್ ಭವ. ಓದ್ಬೇಕು. ಹೆಂಗ್ ಓದ್ಬೇಕು ಅಂದ್ರೆ ಕರ್ನಾಟಕ ನಿನ್ ಬಗ್ಗೆ ಓದೋರ್ಗು ಓದ್ಬೇಕು ಮಗನೇ, ಹಂಗ್ ಓದ್ಬೇಕು ಓದಂಗಿದ್ರೆ. ಬ್ಯಾಕ್ ಗ್ರೌಂಡ್ ಇಲ್ದೆ ಗುಂಡಿಗೆ ಅನ್ನೋ ಗ್ರೌಂಡ್ ಅಲ್ಲಿ ಧೈರ್ಯ ಇದ್ರೆ ಒಬ್ಬ ಡಿ ಕೆ ಶಿವಕುಮಾರ್ ಈ ರಾಜ್ಯಕ್ಕೆ ಪರಿಚಯ ಆಗ್ತಾರೆ. ನನ್ನ leader, my boss, my inspiration D K Shivakumar ಸಾಹೇಬರಿಗೆ ನಮಸ್ಕರಿಸ್ತಾ ಕನಕಪುರದ ವಿದ್ಯಾರ್ಥಿಗಳಿಗೆ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ನೀವೆಲ್ಲ ಚೆನ್ನಾಗಿ ಓದಿ ಡಾಕ್ಟರ್ಸ್ ಇಂಜಿನಿಯರ್ಸ್ ಆಗ್ಬೇಕು ಅಂತ ಆಸೆ ಇಟ್ಕೊಂಡಿದ್ದೀರಾ. ಕೆಲವರಂತೂ ಅಮೆರಿಕಾಗೆ ಹೋಗಿ ಸೆಟ್ಲ್ ಆಗ್ಬೇಕು ಅಂತ ಆಸೆ ಇಟ್ಕೊಂಡಿದ್ದೀರಾ. ನನಗೊಂದು ಆಸೆ ಇದೆ ಮಗ, ನೀನ್ ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, ಅಮೆರಿಕಾಗಲ್ಲ ಕನಕಪುರದಲ್ಲ ಚಿಕ್ಕಬಳ್ಳಾಪುರದಲ್ಲ ಕಂಪನಿ ಕಟ್ಟಿ ಅಮೆರಿಕ ಹುಡುಗರನ್ನ ನಮ್ ಗಲ್ಲಿಗಳಿಗೆ ಇಳಿಸ್ಬೇಕು ನೀವು. ಅದು ತಾಕತ್ತು ಅಂದ್ರೆ. ನದಿಯಲ್ಲಿ ಎರಡು ಮೀನಿತ್ತಂತೆ. ಮಗು ಮೀನು ಮಮ್ಮಿ ಫಿಶ್ ನ ಕೇಳ್ತಂತೆ, "Mummy fish, mummy fish, mummy fish, ನಾವು ಫಿಶ್ಗಳೆಲ್ಲ ಯಾಕೆ ನೀರಲ್ಲಿದ್ದೀವಿ ಅಂದ್ರೆ ಭೂಮಿಯಲ್ಲೆಲ್ಲ ಸೆಲ್ಫಿಶ್ಗಳಿದಾವೆ ಕಣೋ, ಅದಕ್ಕೆ ನಾವು ನೀರಲ್ಲಿದ್ದೀವಿ" ಅಂತ. ಬಹಳಷ್ಟು ಜನ ಯಂಗ್ಸ್ಟರ್ಸ್ ಕೇಳ್ತಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಡಿ ಕೆ ಸಾಹೇಬ್ರ ವಿಡಿಯೋಸು ತುಂಬಾ ಸೆನ್ಸೇಷನ್ ಆಗುತ್ತೆ. ಯಾಕೆ ಅಂದ್ರೆ ಶೇರ್ ಕಾ ಶೇರ್ ಹೋನಾ ಶೇರ್ದೆ ಶೇರ್ ಆಗೋದು ವಿಡಿಯೋಸ್. ನನ್ನ ನನ್ನ ಪಕ್ಷದ ಅಧ್ಯಕ್ಷರು, ನನ್ನ ಸ್ಫೂರ್ತಿ ಡಿ ಕೆ ಸಾಹೇಬ್ರಿಗೆ, ನಮ್ಮ ಸುರೇಶ್ ಅಣ್ಣನ್ಗೆ, ನಮ್ಮ ಐಶ್ವರ್ಯ ಮೇಡಮ್ ಅವ್ರಿಗೆ ಧನ್ಯವಾದ ಹೇಳ್ತಾ, ನಾನೆಲ್ಲ ಕರ್ನಾಟಕದ ವಿದ್ಯಾರ್ಥಿಗಳಿಗೆ, ಕನಕಪುರದವ್ರಿಗೆ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಸುಮ್ ಸುಮ್ನೆ ಗೆದ್ರೆ ವಿಕ್ಟರಿ, ಪಡಬಾರ್ದು ಕಷ್ಟಪಟ್ಟು ಗೆದ್ರೆ ಅದು ಹಿಸ್ಟರಿ.